ಇಲ್ಲಿ ಕೃಷ್ಣ ಹೇಳ್ತಾನೆ, ಹೀಗೊಂದು ಒಳ್ಳೆಯ ಸ್ಥಳದಲ್ಲಿ ಶುಚವಾದ, ಅಂದರೆ ತುಂಬ ಶುಚಿಯಾದ ಜಾಗದಲ್ಲಿ ಕೂತ್ಕೊಂಡು ಎಲ್ಲ ಸ್ಥಿರ ಆಸನ ಆದ ನಂತರದಲ್ಲಿ ಅಷ್ಟಕ್ಕೆ ನಿಲ್ಲಿಸೋದಿಲ್ಲ. ಅದು ಕೂತ್ಕೊಳ್ಬೇಕಾದ್ರೆ ಹೇಗೆ ಕೂತ್ಕೊಳ್ಬೇಕು ಅಂತ, ನ ಅತಿ ಉಚ್ಛ್ರಿತ ನ ಅತಿ ನೀಚ, ಅಂದರೆ ನೆಲದಿಂದ ಬಹಳ ಎತ್ತರದೊಂದು ಸ್ಟೂಲ್ ಇಟ್ಕೊಂಡು ಕೂತ್ಕೊಳ್ಳೋದಲ್ಲ, ಹಾಗಂತ ತೀರ ಕೆಳಗೂ ಅಲ್ಲ. ಮತ್ತೆ ಚೇಲ ಅಜಿನ ಕುಶೋತ್ತರಂ, ನೆಲದ ಮೇಲೆ ಮೊದಲು ದರ್ಭೆ ಹಾಕಬೇಕು, ಕುಶ, ಅದರ ಉತ್ತರ, ಅದರ ನಂತರದಲ್ಲಿ ಅಜಿನ. ಅಜಿನ ಅಂದರೆ ನಿಮಗೆ ಗೊತ್ತು, ಜಿಂಕೆ ಚರ್ಮ, ಕೃಷ್ಣಾಜಿನ. ಆ ಕಾಲಕ್ಕೆ ಅದು ಬಹಳ ಆಕ್ಸೆಪ್ಟೆಡ್ ಇತ್ತು. ಈ ಕಾಲಕ್ಕೆ ಸಲ್ಮಾನ್ ಖಾನ್ ಆದೆವು ನಾವು, ಅದಲ್ಲ ನನ್ನ ಮಾತಿನ ಅರ್ಥ. ಅಲ್ಲಿದ್ದದನ್ನು ಹೇಳ್ತಿದ್ದೀನಿ. ಕೃಷ್ಣಾಜಿನವನ್ನು ಹಾಕಿ ಅದರ ಮೇಲೆ ಚೇಲ ಬಟ್ಟೆ ಹಾಕಿ ಕೂತ್ಕೋಬೇಕು ಅಂತ ಕೃಷ್ಣ ವಿವರಿಸ್ತಾನೆ. ಹಾಗೆ ಕೂತಾಗ ಅದು ಎಷ್ಟು ಧಾರಣೆಯಲ್ಲಿ ಅಚಲಂ ಸ್ಥಿರಂ ಇವುಗಳನ್ನು ಪದೇ ಪದೇ ಹೇಳ್ತಾನೆ. ಇದರ ಜೊತೆಗೆ ಸಮಕಾಯ ಶಿರಗ್ರೀವಂ, ಕಾಯ ಸಮವಿರಬೇಕು ನೆಟ್ಟಗೆ, ಅದಕ್ಕೆ ಗ್ರೀವ ಕುತ್ತಿಗೆ ಮತ್ತು ಶಿರ ಏಕ ಒಂದೇ ಲೈನ್ನಲ್ಲಿರಬೇಕು, ಅದು ಬೆಂಡಾಗುವುದು ಇದು ಬಗ್ಗುವುದು ಯಾವುದು ಹಾಕ್ಕೊಡ್ದು ಅಂತ ಅವನ ಸ್ಪಷ್ಟ ಉಲ್ಲೇಖ. ಮತ್ತೆ ನಾಸಿಕಾಗ್ರೇ ಸಂಪ್ರೇಕ್ಷ್ಯ, ನಾಸಿಕಾಗ್ರೆ ಅಂದರೆ ಮೂಗಿನ ತುದಿ ನೋಡೋದು ಅಂತ ಎಲ್ಲರೂ ಇಲ್ಲಿ ನೋಡ್ತಾರೆ. ಹಾಗೊಂದು ನೋಡಿ ಕಣ್ಣು ಒಡ್ಡಾಗತ್ತೆ, ತಲೆ ತಿರುಗಿದ ಹಾಗೆಲ್ಲ ಆಗತ್ತೆ. ಬೆಟ್ಟದ ತುದಿ ನೋಡಿ ಅಂದರೆ ಎಲ್ಲಿ ನೋಡ್ತೀರಿ ನೀವು? ಬುಡ ನೋಡ್ತೀರಾ ಮೇಲ? ಬೆಟ್ಟದ ತುದಿ ನೋಡು ಅಂದ ಕೃಷ್ಣ ನಾಸಿಕಾಗ್ರೆ ಅಂದದ್ದು ಇದನ್ನು. ಭ್ರೂಮಧ್ಯೆ ಅಂತ ಬೇರೆ ಕಡೆ ಕಪಿಲನಲ್ಲೂ ಬರುತ್ತೆ, ಮತ್ತು ಶ್ರೀಮಾನ್ ನಾವು ಶ್ರೀಕೃಷ್ಣ ಕೂಡ ಮುಂದೆ ಅದನ್ನು ಒಂದು ಕಡೆ ಭ್ರೂಮಧ್ಯೆ ಅನ್ನೋದನ್ನು ಉಲ್ಲೇಖ ಕೂಡ ಮಾಡ್ತಾನೆ. ಹಾಗಾಗಿ ಸಂಪ್ರೇಕ್ಷ ನಾಸಿಕಾಗ್ರ ಇದನ್ನು ನೋಡಿ ಅಂದಿದ್ದಾರೆ ಅಂತ ಅರ್ಧ ಕಣ್ಣು ಮುಚ್ಚಿಕೊಂಡು ಅರ್ಧ ತೆಗೆದೆಲ್ಲ ಭಾರಿ ಒದ್ದಾಡ್ತಾರೆ ಕೆಲವರು. ಅದು ಕಣ್ಮುಚ್ಚಿ ಆಜ್ಞಾಚಕ್ರವನ್ನು ನೋಡಿ ಅಂತ ಇಲ್ಲಿ, ಯಾಕೆ ಅಂದರೆ ಎಲ್ಲ ಸಂಭವಿಸುವುದಲ್ಲಿ, ಆದ್ದರಿಂದ ಸಂಪ್ರೇಕ್ಷ್ಯ ನಾಸಿಕ. ಮತ್ತೆ ದಿಶಶ್ಚನ ಅವಲೋಕಯನ್, ಇದ್ದ ಬದ್ದ ದಿಕ್ಕು ನೋಡಬೇಡಿ, ಏಕಭಾವ ಏಕದೃಷ್ಟಿ, ಎಲ್ಲೆಲ್ಲೋ ನೋಡೋದಲ್ಲ, ಇಲ್ಲಿಯೇ ನೋಡಿ ಅಂತ ಕೃಷ್ಣ ಸ್ಪಷ್ಟವಾಗಿ ಅದನ್ನು ಹೇಳಿ. ಆಗ ಅಷ್ಟು ಮಾತ್ರವಲ್ಲ, ಮನಸ್ಸು ಹೇಗಿರಬೇಕು? ದೃಢ ಆಗಿರಬೇಕು. ಯಾವ ಮಟ್ಟಿಗೆ ದೃಢ ಮತ್ತು ಸ್ಥಿತ ಅಂದರೆ ವಿಗತ ಭೀಹಿ ದ್ವಂದ್ವ ನಿರ್ಮುಕ್ತ. ಅವನಿಗೆ ಡ್ಯುವ್ಯಾಲಿಟಿ ಇರಬಾರ್ದು. ಡ್ಯುವ್ಯಾಲಿಟಿ ಇರೋರು ಧ್ಯಾನ ಕೂತ್ಕೋಬಾರ್ದು, ಹುಚ್ಚಿಡೀತದೆ. ದ್ವಂದ್ವ ಎಲ್ಲ ದಾಟಿದ ಮೇಲೆ ಧ್ಯಾನ. ಹಾಗಾಗಿ ವಿಗತ ಬೀಹಿ ಅಂದಾಗ ಭಯ ಇಲ್ಲದ ನಿರ್ಭೀತ ಸ್ಥಿತಿ ತಲುಪಿರಬೇಕು ಅವನು. ಅವನು ಭೀತನಿದ್ದು ಕೂತ್ಕೊಳ್ಬಾರ್ದು. ಭೀತನಿದ್ದು ಕೂತ್ಕೊಂಡ್ರೆ ಈಗ ಚೇಳು ಬಂತ ಹಾವು ಬಂತ ಅದೇ ಲೆಕ್ಕಾಚಾರ ಆದೀತು. ವಿಗತ ಬೀಹಿ ಅಥವಾ ಒಂದು ಭಡ್ ಅಂತ ಸಪ್ಪಳಾದ್ರೆ ಕಣ್ಬಿಟ್ಟು ಅಲ್ಲ, ವಿಗತ ಬೀಹಿ ಭಯ ಇಲ್ಲ. ಆಮೇಲೆ ಅವನು ಬ್ರಹ್ಮಚಾರಿ ವ್ರತವನ್ನು ನಿರಂತರ ಪಾಲಿಸುವವನಿರಬೇಕು ಅಂತ ಕೃಷ್ಣ ಹೇಳ್ತಾನೆ. ಬ್ರಹ್ಮಚರ್ಯಕ್ಕೆ ಬೇರೆ ಬೇರೆ ಅರ್ಥಗಳಿವೆ, ನಾನು ಹೆಚ್ಚು ವಿವರಿಸಲಿಕ್ಕಾಗೋದಿಲ್ಲ, ತುಂಬ ವಿವರಣೆಗಳಿವೆ. ಸ್ಥೂಲವಾಗಿ ಹೇಳಬಹುದಾದದ್ದು ಬ್ರಹ್ಮಚರ್ಯ ಅಂದರೆ ನೋಡಿ, ಎಚ್ಚರದಲ್ಲಾಗಲಿ, ಕನಸಿನಲ್ಲಾಗಲಿ, ಕಲ್ಪನೆಯಲ್ಲಾಗಲಿ ಕಾಮ ಉದ್ದೀಪನ ಆಗದೇ ಇರುವುದು. ಎಚ್ಚರದಲ್ಲಿ ತನ್ನಿಂದ ತಾನೇ ಸ್ಖಲನ ಆಯಿತು ಅಂತ ಗಂಡು ಎಷ್ಟೋ ಒದ್ದಾಡ್ತಾನೆ, ಕನಸಿನಲ್ಲಿ ಆಯಿತು ಅಂತ ಒದ್ದಾಡ್ತಾನೆ, ಕಲ್ಪನೆ ಅದರ ಕಡೆಗೆ ಹೋಗಿ ಆಯಿತು ಅಂತ ಒದ್ದಾಡ್ತಾನೆ. ಇವೆಲ್ಲ ಬ್ರಹ್ಮಚರ್ಯವಲ್ಲದ ನಡೆ. ಈ ಮೂರನ್ನು ದಾಟಬೇಕು. ಆಹಾರ ಕಿರಿದು ಮಾಡಿರಯ್ಯ, ಆಹಾರ ಕಿರಿದು ಮಾಡಿ. ಆಹಾರದಿಂದ ನಿದ್ದೆ, ನಿದ್ದೆಯಿಂದ ತಾಮಸ, ತಾಮಸದಿಂದ ಕಾಮ ಕ್ರೋಧ. ಅಕ್ಕ ಮಹಾದೇವಿ, ಆಹಾರ ಕಿರಿದು ಮಾಡಿರಯ್ಯ. ತುಂಬ ಊಟ ಮಾಡಿದ್ರೆ ಗಡ್ದು ಮಲಗಿ ಬಿಡ್ತೀರಿ. ಹೆಚ್ಚು ಮಲಗಿದ್ರೆ ಕೃಷ್ಣ ಇಲ್ಲಿ ಪಕ್ಕ ಮತ್ತೆ ಹೇಳ್ತಾನೆ, ಯಾರಿಗೆ ಇದು? ಒಂದು ವಿಗತ ಬೀಹಿ, ಇನ್ನೊಂದು ಬ್ರಹ್ಮಚಾರಿ ಎಲ್ಲ ಹೇಳಿದ. ಮತ್ತೆ ಕೃಷ್ಣ ಮತ್ತೆ ಗುಣಲಕ್ಷಣಗಳನ್ನು ಹೇಳ್ತಾನೆ. ನ ಅತಿ ಸ್ವಪ್ನಶೀಲಸ್ಯ, ತುಂಬ ನಿದ್ದೆ ಮಾಡುವವನಿಗಲ್ಲ ಇದು. ನೈವಚ ಜಾಗ್ರತಃ, ಬಹಳ ಎಚ್ಚರವೇ, ರಾತ್ರಿ ಇಡೀ ಮಲಗಲ್ಲ, ಹಗಲು ಮಲಗಲ್ಲ, ಅವನಿಗೂ ಅಲ್ಲ. ನೋಡಿ ಎಷ್ಟು ಕ್ಯಾಲ್ಕ್ಯುಲೇಟಿವ್ ಒಂದು ನಡೆ. ಧ್ಯಾನ ಅಂದರೆ ಸುಮ್ಮನೆ ಆಟ ಅಲ್ಲ. ಅಲ್ಲಿ ನ ಅತಿ, ಅಲ್ಲಿ ಮತ್ತೊಂದು ಮಾತು ಇದೆ, ನ ಅತಿ ಅಶ್ನತಃ ನ ಅತಿ ಅನಶ್ನತಃ. ತುಂಬ ಊಟ ಮಾಡುವವನಿಗಲ್ಲ, ಏನೇನೂ ಊಟ ಮಾಡದವನಿಗಲ್ಲ, ಎಲ್ಲ ಬ್ಯಾಲೆನ್ಸ್ ಇರಬೇಕು. ತುಂಬ ಊಟ ಮಾಡುವವನಿಗಲ್ಲ, ಏನೇನೂ ಮಾಡದೆ ಉಪವಾಸ ಇರುವವನಿಗಲ್ಲ, ತುಂಬ ತುಂಬ ಮಲಗುವವನಿಗಲ್ಲ, ಬರೇ ಬರೇ ಎಚ್ಚರ ಇರುವವನಿಗಲ್ಲ.